Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ ಅಂತ ಹೇಳ್ಬೋದು. ರಾತ್ರಿ 7 ಗಂಟೆಯಿಂದ ಕರೆಂಟ್ ಹೋಯಿತು. ನೋಡಬೇಕು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಕರೆಂಟು ಬರೋದು. ಅದಕ್ಕೋಸ್ಕರ ಇವಾಗ ಚಾರ್ಜರ್ ಲೈಟ್ನ ಇಕ್ಕಿದ್ದೆ, ಅದನ್ನು ತೆಗೆದ್ಬಿಟ್ಟು ನನ್ನ ಮಗ ಇಲ್ಲಿ ದೆವ್ವದ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ. ನೆರಳು ಕಾಣುತ್ತಲ್ವ ಹಿಂದ್ಗಡೆ, ಅದ್ರ ಶ್ಯಾಡೋ ಬೀಳುತ್ತಲ್ವ, ಅದನ್ನು ಇಟ್ಕೊಂಡು ಭ್ರಮರಂಗೆ ಎದುರಿಸ್ತಾ ಇದ್ದ. ಈ ಕತ್ತಲಲ್ಲೇ ನನ್ನ ಮಕ್ಳಿಗೆ ಈಗ ಊಟ ಮಾಡಿಸ್ಬೇಕು. ತುಂಬ ಸೆಕೆ ಆಗ್ತಾಯಿದೆ. ಅದರಲ್ಲೇ ಇವಾಗ ಏನಂದರೆ ಬೇಸಿಗೆಗಾಲದಲ್ಲಂತೂ ಕರೆಂಟ್ ತೆಗೆದ್ಬಿಟ್ರೆ ಎಷ್ಟು ಬೈಕೋತೀವೋ ಕರೆಂಟ್ ಮೇನ್ಗಳಿಗೆ, ಸಖತ್ತು ಬೈಕೋತೀವಿ ನಾವು ಕರೆಂಟ್ ರಿಪೇರಿ ಮಾಡೋರಿಗೆ ಅವ್ರಿಗೆಲ್ರಿಗೂ. ಏನಪ್ಪ ಆಳದವ್ರು ಈ ಟೈಮಲ್ಲೇ ತೆಗೆದ್ಬಿಟ್ರಲ್ಲ ಕರೆಂಟು, ಹಾಗೆ ಹೀಗೆ ಅಂತ. ಆದರೆ ಅವರು ಎಷ್ಟು ಕಷ್ಟಪಡ್ತಾರೆ, ಅವರಷ್ಟು ಕಷ್ಟ ಯಾರಿಗೂ ಇಲ್ಲ. ಜೀವದ ಹಂಗನ್ನು ತೊರೆದ್ಬಿಟ್ಟು ಅವ್ರು ಕೆಲಸ ಮಾಡ್ತಾಯಿರ್ತಾರೆ. ಆದರೂ ನಾವು ಒಂದು ಸ್ವಲ್ಪ ಹೊತ್ತು ಕರೆಂಟ್ ಇಲ್ಲ ಅಂದರೆ ತುಂಬ ಸಲ ಬೈಕೋತೀವಿ. ಪಾಪ ಕರೆಂಟ್ಗೋಸ್ಕರ ಕರೆಂಟ್ ರಿಪೇರಿ ಕೆಲಸ ಅಪ್ಪ ಎಷ್ಟೊಂದು ಜನ ಅದರಲ್ಲಿ ಪ್ರಾಣನೇ ಕಳ್ಕೊಂಡಿದ್ದಾರೆ. ಅದನ್ನು ನೋಡಿದ್ರೇ ಒಂಥರ ನಮ್ಗೆ ಮೈಯೆಲ್ಲ ಜುಮ್ ಅನಿಸುತ್ತೆ. ಆದರೂ ಏನೋ ಸಿಟ್ಟಲ್ಲಿ ಒಂದೊಂದು ಸಲ ಬೈಕೋತಾ ಇರ್ತೀನಿ. ನಾನು ಒಬ್ಬಳೇ ಅಲ್ಲ, ಪ್ರತಿಯೊಬ್ಬರು ಕೂಡ ಬೈಕೋತಾ ಇರ್ತಾರೆ. ಇವಾಗ ಊಟಕ್ಕೆ ಕೂಡ ಹಾಕ್ಕೊಟ್ಟೆ. ಇದೇನು ಗೊತ್ತಾ, ಕೆಂಪು ಚಟ್ನಿ ಅಮ್ಮ ಮಧ್ಯಾಹ್ನ ಮಾಡಿದರು ರೊಟ್ಟಿ ಜೊತೆ, ಸೂಪರಾಗಿರುತ್ತೆ. ಅದೆಷ್ಟು ಕೆಂಪು ಕಾಣ್ತಾ ಇದೆಯೋ ಅಷ್ಟೇ ಖಾರ ಕೂಡ ಇದೆ. ಅಂದರೆ ಅದಕ್ಕೆ ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಮಾಡಿರೋದ್ರಿಂದ ಖಾರ ಅಷ್ಟೊಂದು ಅನಿಸಲ್ಲ. ಇವಾಗ ಭ್ರಮರಂಗೂ ಅಜಯ್ಗೂ ಇಬ್ರಿಗೂ ಊಟ ಮಾಡಿಸ್ಬೇಕು. ಅದಕ್ಕೋಸ್ಕರ ಒಂದೇ ತಟ್ಟೆಯಲ್ಲಿ ಇವಾಗ ಹಾಕ್ಕೊಂಡು ಊಟ ಮಾಡಿಸೋದಕ್ಕೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ. ಮಕ್ಕಳು ನೋಡಿ ಯಾವ ರೀತಿ ತಿಂಡಿ ಪದಾರ್ಥ ಎಲ್ಲ ಮಾಡಿಕ್ಕಿದ್ದಾರೆ ಅಂದರೆ ವೆರೈಟಿ ವೆರೈಟಿ ಫುಡ್ ಅನ್ನೋದನ್ನ ಮಾಡಿಕ್ಕಿದ್ದಾರೆ. ಅದು ಏನಕ್ಕಂತ ಅಂದರೆ ಗಣೇಶನ ನೈವೇದ್ಯಕ್ಕೋಸ್ಕರ ಅಂತೆ. ಒಂದು ಐಟಮು ನಾಲ್ಕಲ್ಲ ಆರು ಥರದ ಒಂದು ರೆಸಿಪಿನ ಮಾಡಿದ್ದಾರೆ. ಕೇಳ್ತಾ ಇದ್ದೆ, ಏನೇನು ರೆಸಿಪಿ ಮಾಡಿದ್ದೀರಾ ಹೇಳ್ರಿ ನನಗೂ ಸ್ವಲ್ಪ, ನಾನು ನೋಡ್ತೀನಿ ಅಂತ ಹೇಳಿದೆ. ಅದನ್ನೆಲ್ಲ ಹೇಳ್ತಾಯಿದ್ರು. ಲಾಡು, ಬೂಂದಿ, ಲಡ್ಡು, ಆಮೇಲೆ ಪಾಯಸ, ರೈಸು, ಸಾಂಬಾರು ಅದೆಲ್ಲ ಮಾಡಿದ್ದೀವಿ ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರು ನೋಡ್ತಾ ಇದ್ರೇ ನಂಗೆ ಖುಷಿ ಆಗ್ತಾಯಿದೆ. ಇದು ಏನಂದರೆ ಸುಮ್ಮನೆ ದೇವ್ರ ನೈವೇದ್ಯಕ್ಕಂತ ಇಕ್ಕಿರೋದು. ಫೈನಲಾಗಿ ಇನ್ನೇನು ಆಟ ಮುಗೀತು ಅನ್ನೋ ಟೈಮಲ್ಲಿ ಎಲ್ಲರೂ ಕುತ್ಕೊಂಡು ತಿಂದು ಜೈ ಅಂತ ಹೇಳ್ತಾರೆ. ಇದೇ ಇವ್ರ ಆಟ. ನೋಡ್ತಾ ಇದ್ರೇ ಒಂಥರ ಖುಷಿ ಆಗುತ್ತೆ. ನಾವೇನು ಮಾಡ್ತಾಯಿದ್ವಿ ಅಂದರೆ ಚಿಕ್ಕವರಿದ್ದಾಗ ನಮ್ಗೆ ಆವಾಗಲೇ ಅಡುಗೆ ಕಲಿಯೋ ಅಂತ ಹುಚ್ಚು ಜಾಸ್ತಿ. ಅವಾಗೇನಂದರೆ ಸ್ವಲ್ಪ ಸ್ವಲ್ಪ ಇವಾಗ ಒಬ್ಬೊಬ್ಬರ ಹತ್ರ ಎಷ್ಟೆಷ್ಟಿದೆಯೋ 2 ರೂಪಾಯಿ 1 ರೂಪಾಯಿ ಈ ರೀತಿ ಹಾಕ್ಬಿಟ್ಟು ದುಡ್ಡೆಲ್ಲ ಕಲೆಕ್ಟ್ ಮಾಡಿಕೊಂಡು ಒಬ್ರ ಮನೇಲಿ ಅಡುಗೆ ಮಾಡೋದು. ಇಲ್ಲ ಅಂತ ಹೇಳಿದರೆ ಆ ದುಡ್ಡಲ್ಲಿ ಏನಾದರೂ ಬೇಕ್ರಿ ತಿಂಡಿ ತಂದುಬಿಟ್ಟು ಅದು ಏನಾದರೂ ಕೇಕ್ ಥರ ಇಲ್ಲಾಂದರೆ ಬನ್ನು, ಕ್ರೀಮ್ ಬನ್ನೆಲ್ಲ ಇರುತ್ತಲ್ವ, ಅದನ್ನೆಲ್ಲ ತಂದುಬಿಟ್ಟು ಅದನ್ನಿಟ್ಟು ಒಬ್ರು ಬರ್ತಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡಿ ಎಲ್ಲರೂ ತಿನ್ನೋದು. ಈ ಥರ ಮಾಡ್ತಾಯಿದ್ವಿ. ಅದೊಂದು ರೀತಿ ಖುಷಿ ಅಂತ ಅನಿಸ್ತಿತ್ತು ನಮಗೆ. ಮತ್ತು ಕೆಲವೊಂದು ಸಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ಕೆಲವೊಂದು ಸಲ ಯಾರ್ಯಾರ ಮನೇಲಿ ಏನೇನು ಅಡುಗೆ ಮಾಡಿದ್ದೀವೋ ಅದನ್ನೆಲ್ಲ ಸಣ್ಣ ಸಣ್ಣ ಗ್ಲಾಸಲ್ಲಿ ಎಲ್ಲ ಇಟ್ಕೊಂಡು ತಗೊಂಡು ಹೋಗಿ ಅದನ್ನು ತಿಂದು ಆಟ ಆಡ್ತಾ ಇದ್ವಿ. ಖುಷಿನೇ ಬೇರೆ ಅದು.
ಹಾಯ್ ಫ್ರೆಂಡ್ಸ್, ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಇವಾಗ ಕರೆಂಟ್ ಬಂತು. ನಿನ್ನೆ ನೈಟಿಂದನೂ ಕೂಡ ಕರೆಂಟ್ ಇಲ್ಲ. ನಿನ್ನೆ ನೈಟ್ 7 ಗಂಟೆಯಿಂದ ಕರೆಂಟ್ ತೆಗ್ದಿರೋದು. ಇವಾಗ 12:30 ಆಗ್ತಾ ಬಂತು. ಇವಾಗ ಕರೆಂಟ್ ಕೊಟ್ಟಿದ್ದಾರೆ. ಈಗ ಊಟ ಮಾಡಿಸ್ಬಿಟ್ಟು ಡ್ರಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಈಗ ನೀರು ಬೇರೆ ಬಿಡ್ತಾರೆ, ಅದಕ್ಕೋಸ್ಕರ ಬೇಗ ಬೇಗ ಊಟ ಮಾಡಿಸಿ ಡ್ರಮ್ ಕ್ಲೀನ್ ಮಾಡ್ಕೋತೀನಿ. ಅಳ್ತಾ ಇದ್ದಾಳೆ. ಯಾಕಮ್ಮ? ಯಾರು?
ನೋಡಿ ಫ್ರೆಂಡ್ಸ್, ಫ್ಯಾನು ಬಂದಿದೆ. ಇದು ಕರೆಂಟ್.
ಬಾರಮ್ಮ. ಯಾವುದು ಯಾವುದು? ಹ್ಞೂ, ಕೊಡ್ತೀನಿ ಬಾಯ್ ನಾನು. ಬೇಗ ಬಾ, ಬೇಗ ಬಾ. ನೀರು ಬಿಡ್ತಾರೆ ಬಾ, ನೀರು ಬಿಡ್ತಾರೆ, ನೀರು ಬಿಡ್ತಾರೆ. ಹ್ಞೂ, ಕೊಡ್ತಾರೆ. ಹಾಂ, ಮಾಡ್ತಾರೆ. ಹಂಗೆ ನೀನು ಬಾ, ನೀನು ಬಾಯಲ್ಲಿ ಇಡ್ತೀನಿ, ಬಾಯಲ್ಲಿ ಹಂಗೆ ತಗೊಂಬ. ಇಲ್ಲ ಮಾಡು. ಹ್ಞೂ, ಕೂತ್ಕೋ ಕೇಳ, ಊಟ ಮಾಡಿಸ್ತೀನಿ.
ನಾನೇ ಊಟ ಮಾಡ್ತೀನಿ, ನಾಳೆ ತಿಂತೀನಿ.
ನಾನು ಉಣಿಸ್ತೀನಿ.
ಏ ಎಲ್ಲ ಅಲ್ಲ, ಅವನು ತಿನ್ನ.
ಬೇಡ ಬೇಡ, ನನಗೆ ಕೆಲಸ ಆಯ್ತಮ್ಮ. ಈಗ ಡ್ರಮ್ಮು ಅದೆಲ್ಲ ತೊಳ್ಕೊಬೇಕು, ಕೊಳಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಯಾರು ಸುಮ್ಮನೆ
ಯಾಕ ಕೊಡ್ತಾನೆ, ಕೊಡ್ಬೇಕು, ಹಂಗೆ ಮಾಡಬಾರ್ದು. ಕೊಡು, ಅವಳು ಕೊಡ್ತಾಳೆ.
ಮತ್ತೆ ಕೊಡಲ್ಲ.
ಇಲ್ಲ, ಕೊಡ್ತಾಳೆ, ಅವಳೇನು ಕೊಡಲ್ಲ ಅಂತ ಹೇಳಿದ್ಲಾ? ಕೊಡ್ತಾಳೆ.
ಬಾಲ್ ಇದು ಚೆಂಡು ಚೆಂಡು ಮಾಡ್ಕೊಂಡು.
ಹ್ಞೂ, ಕೊಡ್ತಾಳೆ ಭ್ರಮರ ಜಾಣಿ. ತಗೋ, ಮಾಡಮ್ಮ,
ನಿಂಗೆ ನಾನು ಕೊಡಲ್ಲ, ನಡಿ.
ಕೊಡು.
ನಾನು ನಿನ್ನ ಕೊಡಲ್ಲ.
ಹ್ಞೂ, ಕೊಟ್ನಲ್ಲ ಅಣ್ಣ, ಹಾಂ ಮಾಡು.
ನಾನು ಸೈಕಲ್ ಮಾಡ್ಕೊಂತೀನಿ.
ಬೇಗ ಬೇಗ ತಿನ್ನಬೇಕು ಏನ ನನಗೆ. ಮತ್ತೆ ಈಗ ನೀರು ಬಿಡ್ತಾರೆ, ಬಾ ಬೇಗ. ಡ್ರಮ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಬಾರಪ್ಪ. ಹ್ಞೂ, ಹಾಂ ಮಾ. ಹ್ಞೂ, ಹೆಂಗೆಂಗೋ ಮಾಡಿಬಿಟ್ಟಿದ್ದಾನೆ ನೋಡು ನಿಮ್ಮಣ್ಣ. ಅಲ್ಲ, ಲಾಲಿಪಾಪ್ ಅಲ್ಲ ಅದು, ಅದು ಕ್ಲೇ ಅಂತ ಹೇಳಿ ಆಟ ಆಡೋದಕ್ಕೆ, ಏನಾದರೂ ಆಟ ಆಡೋದು ಅದು, ಏನಾದ್ರು ಡಿಸೈನ್ ಮಾಡಿಕೊಂಡು ಆಟ ಆಡೋದು ಅದು. ಹ್ಞೂ, ಹಾಂ ಮಾಡು.
ಇವತ್ತು ನೀರು ಬಿಡ್ತಾರೆ ಅಂತ ಗೊತ್ತಾಯ್ತಾ, ಅದಕ್ಕೋಸ್ಕರ ಇವಾಗ ಡ್ರಮ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂತ ಅಂದರೆ ಅವರು ಸಡನ್ನಾಗಿ ನೀರು ಬಿಟ್ಬಿಟ್ರು ಅಂದರೆ ನಮಗೆ ನೀರು ತುಂಬೋದಕ್ಕೆಲ್ಲ ಕಷ್ಟ ಆಗುತ್ತೆ. ಮಕ್ಕಳು ಬೇರೆ ಇದ್ದಾರಲ್ವ ಮನೆಯಲ್ಲಿ, ಅದಕ್ಕೋಸ್ಕರನೇ ನಾನು ಇನ್ನೇನು ಅಂದರೆ ನಮ್ಮ ಬೀದಿಗೆ ಬಿಡೋಕ್ಕೂ ಮುಂಚೆನೇ ಪಕ್ಕದ ಬೀದಿಲಿ ನೀರು ಬಿಟ್ಟಿರ್ತಾರೆ. ಆವಾಗ ನೋಡಿಕೊಂಡು ಓಕೆ ಅಲ್ಲಿ ಬಿಟ್ಟಿದ್ದಾರೆ ಅಂದರೆ ಇಲ್ಲಿ ಬಿಡ್ತಾರೆ ಇನ್ನು ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ಬಿಟ್ಟು, ಅಂದರೆ ಒಂದು 2 ತಾಸಾದರೂ ಟೈಮ್ ಇರುತ್ತೆ. ಆ ಟೈಮಲ್ಲಿ ಎಲ್ಲ ಏನು ಡ್ರಮ್ಮು, ಕೊಳಗ ಮತ್ತು ಪಾತ್ರೆಗಳು ಏನಿದಾವೋ ಅವನ್ನೆಲ್ಲ ತೊಳೆದು ನೀಟಾಗಿ ಜೋಡಿಸಿಟ್ಕೊಂಡ್ಬಿಡ್ತೀನಿ ನೀರು ತುಂಬಬೇಕಾದ್ರೆ. ಆವಾಗ ನನಗೇನು ಗಡಿಬಿಡಿ ಅನಿಸಲ್ಲ, ನೀಟಾಗಿ ಇಟ್ಕೊಂಡಿರ್ತೀನಲ್ವ. ಪೈಪ್ ಹಚ್ಕೊಂಡು ಅಂದರೆ ಮೋಟ್ರೆಲ್ಲ ಆನ್ ಮಾಡಿಕೊಂಡು ನೀರು ತುಂಬ್ಕೊಂಡ್ಬಿಡ್ತೀನಿ.
ಮತ್ತು ಅಕಸ್ಮಾತ್ ಕರೆಂಟ್ ಹೋದ್ರೂ ಪೈಪ್ ಹಚ್ಕೊಂಡೆ ಅಲ್ಲಿ ಒಳಗಡೆಗಂತೂ ಬರೋದಿಲ್ಲ ಪೈಪು, ಯಾಕಂದರೆ ಸಣ್ಣಕ್ಕೆ ಬಂದುಬಿಡ್ತಾವೆ ಅವಾಗ. ಅದಕ್ಕೆ ಹೊರಗಡೆನೇ ಪೈಪ್ ಹಚ್ಕೊಂಡು ಕೊಡಪಾನದಲ್ಲಿ ತುಂಬಿ ಹಾಕ್ಕೋತೀನಿ. ಯಾವ ರೀತಿ ಆದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ನಾವೆಲ್ಲ ಕ್ಲೀನಾಗಿ ಫಸ್ಟೇ ಎಲ್ಲ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡ್ಬಿಟ್ರೆ, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಗಡಿಬಿಡಿ ಆಕತ್ತಲ್ಲ ನನಗೆ. ನನ್ನ ಮಕ್ಕಳು ಕೂಡ ತುಂಬ ತಲೆ ಹರಟೆ ಇದ್ದಾರೆ, ಕೆಲಸ ಮಾಡೋದಕ್ಕೆ ಬಿಡಲ್ಲ. ಅದಕ್ಕೋಸ್ಕರನೇ ನಾನು ಮೊದಲೇ ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನನ್ನ ಮಗ ಇಲ್ಲಿ ಕುತ್ಕೊಂಡು ವಿಡಿಯೋ ಸ್ವಲ್ಪ ರೆಕಾರ್ಡ್ ಮಾಡ್ಕೊಡೋ ನೋಡೋಣ ಅಂತ ಹೇಳಿದರೆ ಈ ರೀತಿ ರೆಕಾರ್ಡ್ ಮಾಡ್ತಾ ಇದ್ದಾನೆ. ಅವನು ಜಸ್ಟ್ ಒಂದು 2 ನಿಮಿಷನೂ ಕೂಡ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಅವ್ನ ಕೈಲಿ ಆಗಲಿಲ್ಲ. ಅಮ್ಮ ಆಯಿತು ರೆಕಾರ್ಡು, ತಗೋ ನಿನ್ನ ಫೋನು, ಅದು ಸಾಕು, ಇಷ್ಟೇ ರೆಕಾರ್ಡ್ ಮಾಡಿದ್ದೀನಿ, ಅಷ್ಟನ್ನು ಮಾತ್ರ ಅಪ್ಲೋಡ್ ಮಾಡ್ಕೊ ನೀನು ಅಂತ ಹೇಳ್ದ. ನನಗೆ ಸಖತ್ ಕೋಪ ಬಂದ್ಬಿಡ್ತು, ಏನೋ ನಾನು ಟ್ರೈಪೋಡಲ್ಲಾದರೂ ಇಟ್ಟಿದ್ದರೆ ನಂಗೆ ನೀಟಾಗಿ ರೆಕಾರ್ಡ್ ಆಗ್ತಾ ಇಲ್ಲ, ಅಂದರೆ ನಾವು ಯಾವ್ಯಾವ ಕಡೆ ಹೋಗ್ತೀವಿ ಆ ಕಡೆ ನೀಟಾಗಿ ರೆಕಾರ್ಡ್ ಆಗಲ್ಲ ಅಂತ ನಾನು ನಿನ್ನ ಕೈ ಕೊಟ್ಟರೆ ನೀನು ಹಿಂಗೆ ಮಾಡ್ತೀಯಲ್ಲ ಅಂತ ಹೇಳ್ಬಿಟ್ಟು ಅವನಿಗೊಂದು ಸ್ವಲ್ಪ ಹೇಳಿದೆ. ನನಗೆ ಗೊತ್ತಿಲ್ಲ ನೀನು ಹೆಂಗಾರು ಮಾಡ್ಕೊ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಫೋನ್ ಕೊಟ್ಬಿಟ್ಟು ಸುಮ್ಮನೆ ಅವ್ನು ಆಟಾಡೋದಕ್ಕೆ ಹೋದ. ಇನ್ನೇನು ಮಾಡೋಕ್ಕಾಗುತ್ತೆ, ಇವಾಗ ರಜಾ ದಿನಗಳು ಬೇರೆ ಅಲ್ಲ, ಮಕ್ಕಳ ಜೊತೆ ಆಟಾಡೋದಕ್ಕೆ ಹಂಗೆ ಮಾಡ್ತಾರೆ ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ಮತ್ತು ಇವಾಗ ಸಂಜೆ ನಾನು ಹೊರಗಡೆ ಹೋಗ್ತಾ ಇದ್ವಿ. ನಾನು, ಭ್ರಮರ, ಅಜಯ್ ಮೂವರು ಕೂಡ ಹೋಗ್ತಾ ಇದ್ದೀವಿ. ಎಲ್ಲಿಗಂತ ಅಂದರೆ ಇವತ್ತು ನಮ್ಮ ಅಳಿಯನ ಬರ್ತಡೇ ಇದೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಟೈಮ್ ಕೂಡ 6:30 ಆಯಿತು. ಸೊ ಹಾಗಾಗಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಏನು ಬಂದಿಲ್ಲ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅದರಲ್ಲಿ ಇವತ್ತು ಭಾನುವಾರ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇರೋದು. ಭಾನುವಾರ ದಿನ ಅಂತೂ ಫುಲ್ ರಶ್ ಇರುತ್ತೆ ಅವ್ರ ಅಂಗಡಿ, ಅವ್ರಿಗೆ ರಜೆನೂ ಕೂಡ ಇರೋದಿಲ್ಲ, ಒಂದೊಂದ್ಸಲ ಮಧ್ಯಾಹ್ನಕ್ಕೆ ಊಟಕ್ಕೂ ಬರೋದಿಲ್ಲ. ಮತ್ತು ಭಾನುವಾರ ಅಂದರೆ ಸ್ವಲ್ಪ ಲೇಟಾಗಿ ಅವ್ರ ಮನೆಗೆ ಬರೋದು, ಅದಕ್ಕೋಸ್ಕರ ಮತ್ತು ನಾನೇ ಒಬ್ಬಳೇ ಹೋಗ್ತಾ ಇದ್ದೀನಿ ಮಕ್ಕಳನ್ನ ಕರ್ಕೊಂಡು. ಫೈನಲಿ ಮನೆಗೆ ಬಂದಿದ್ದಾಯಿತು. ಮನೆಗೆ ಬಂದು ಇದು ಕೇಕ್ ಕಟ್ ಮಾಡೋ ಮೂಮೆಂಟು, ಕೇಕೆಲ್ಲ ತೊಗೊಂಬಂದ್ಬಿಟ್ಟು ಇಟ್ಟು ಎಲ್ಲ ಡೆಕೋರೇಷನ್ ಮಾಡೋದಕ್ಕೆ ಡೆಕೋರೇಷನ್ ಎಲ್ಲ ಮಾಡಿದರು. ಅಲ್ಲಿ ನಿಂತಿರೋನು ನಮ್ಮ ಪುಟ್ಟ ಅಳಿಯ, ಅವನ ಹೆಸರು ಅಪ್ಪು. ಸೊ ಬರ್ತಡೇ ಇರೋದು ಅವ್ರ ಅಣ್ಣಂದು ಹರ್ಷಿತ್ ಅಂತ. ಸೊ ಅವನ ಬರ್ತಡೇ ಇವತ್ತು. ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಅಳಿಮಯ್ಯ. ಅವನು ಈಗಲೂ ಕೂಡ ಅತ್ತೆ ಅತ್ತೆ ಅಂತಲೇ ಕರಿತಾನೆ. ಹೇಳಬೇಕಂದ್ರೆ ನಾವಿಬ್ಬರು, ಅವರಮ್ಮ ಬಂದು, ಅವರಮ್ಮ ಮತ್ತು ನಾನು ಇಬ್ಬರು ಕೂಡ ಫ್ರೆಂಡ್ಸು, ತುಂಬ ವರ್ಷದ ಫ್ರೆಂಡ್ಶಿಪ್ಪು. ಆದರೆ 4 ತಿಂಗಳೇನೋ ಅಷ್ಟೇ ನಾವು, 4 ತಿಂಗಳೂ ಅಲ್ಲ, ಜಸ್ಟ್ 2 ತಿಂಗಳಷ್ಟೇ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಿದ್ದು. ಅದಾದ 2 ತಿಂಗಳೂ ಮಾಡಿದ್ವಲ್ಲೋ ಕರೆಕ್ಟಾಗಿ ಗೊತ್ತಿಲ್ಲ ನನಗೆ, 1 ತಿಂಗಳೇನೋ ಇರಬೇಕಷ್ಟೆ, ಅಷ್ಟು ಕೆಲಸ ಮಾಡಿದ್ವಿ ಜೊತೆಗೆ. ಅದಾದಮೇಲೆ ನಮ್ಮ ಫ್ರೆಂಡ್ಶಿಪ್ ಅನ್ನೋದು ಈಗ 10 ವರ್ಷ ಆಯಿತು, ಇನ್ನೂ ಕೂಡ ಕಂಟಿನ್ಯೂವಲ್ಲಿದೆ. ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕೇಳ್ಕೊತೀನಿ. ಪ್ರತಿಯೊಂದು ವಿಷಯನೂ ಕೂಡ ನಾನು ಅವಳ ಜೊತೆ ಶೇರ್ ಮಾಡ್ಕೋತೀನಿ, ಅವಳು ನನ್ನ ಜೊತೆ ಶೇರ್ ಮಾಡ್ಕೋತಾಳೆ. ಒಂದೊಳ್ಳೆ ಫ್ಯಾಮ್ಲಿ ಮೆಂಬರ್ಸ್ ಥರನೇ ಇದ್ದೀವಿ ನಾವಿಬ್ಬರೂ ಕೂಡ. ಸೊ ತುಂಬಾ ಖುಷಿಯಾಗಿದೆ, ಫ್ಯಾಮ್ಲಿ ಮೆಂಬರ್ಸ್ಗಿಂತ ಹೆಚ್ಚಾಗೇ ಇದ್ದೀವಿ ಇಬ್ಬರೂ. ಅದಕ್ಕೆ ನಂಗೆ ತುಂಬ ಖುಷಿ ಇದೆ.
So finally cake ಕೂಡ ಕಟ್ ಮಾಡಿದ್ದಾಯಿತು. ಸೊ ಇಷ್ಟು ಇವತ್ತಿನ ವಿಡಿಯೋ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಫೋಟೋಸ್ ಕೂಡ ಶೇರ್ ಮಾಡ್ತೀನಿ, ಬರ್ತ್ಡೇ ಫೋಟೋಸ್ನೆಲ್ಲ. ಸೊ ನೋಡಿಬಿಟ್ಟು ಎಂಜಾಯ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡೋದ್ರಿಂದ ನಮಗಿನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. Thanks for watching.